ಹಾಯ್ ಹಲೋ, ನಾನು ನಿಮ್ಮ ಸಿಹಿ. ಒಂದೇ ವಿಡಿಯೋದಲ್ಲಿ combo skin care, hair care and ನನ್ನ ಸಿಂಪಲ್ ಮೇಕಪ್ ವಿಡಿಯೋ ಇದೆ. Home remedy, makeup spray, glass ಸ್ಕಿನ್ಗೋಸ್ಕರ and shining ಸ್ಕಿನ್ನಿಗೆ, ಅದರ ಜೊತೆಗೆ ಹೇರ್ ಡ್ಯಾಮೇಜ್ಗೂ ಟಿಪ್ಸ್ ಇದೆ. ಸೊ ವಿಡಿಯೋ ಫುಲ್ಲಾಗಿ ನೋಡಿ. Good morning family, have a good day. ಈಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ಸೊ ಮಾರ್ನಿಂಗ್ ವೆದರ್ ನೋಡಿದ್ರೇ ಹ್ಯಾಪಿ ವೈಬ್ಸ್ ಮೈಂಡ್ ಸೆಟ್ಟಿಗೆ ಆಟೋಮೆಟಿಕ್ ಬರುತ್ತೆ. ನಾನು ಇಲ್ಲಿ ಎರಡು ಮೂರು ತುಳಸಿ ಎಲೆನ ಖಾಲಿ ಹೊಟ್ಟೆಲಿ ತಗೋತಾ ಇದ್ದೀನಿ. ಸೊ ಗಂಟ್ಲಲ್ಲಿ ಕಾಫ್ ಥರ ಫೀಲ್ ಆಗ್ತಿತ್ತು, ಹಾಗಾಗಿ ತುಳಸಿ ಎಲೆ ಕೆಮ್ಮಿಗೆ, ಕಫಕ್ಕೆ ಆ್ಯಂಡ್ ಓರಲ್ ಹೈಜೀನು, ಗಂಟ್ಲು ನೋವು, ಇನ್ನೂ ತುಂಬ ರೀತಿಯಾಗಿ ಅದು ಉಪಯುಕ್ತವಾಗಿದೆ. ಇನ್ನು ನಾನು ನಿಮಗೆ ಒಂದು ಮ್ಯಾಜಿಕಲ್ ಸ್ಪ್ರೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಹಿಡಿಯಷ್ಟು ಅಕ್ಕಿನ ತಗೊಳ್ಳಿ, ನಂತರ ಸ್ವಲ್ಪ ನೀರಾಕಿ ಲೈಟಾಗಿ ವಾಶ್ ಮಾಡಿ, ಮತ್ತು ಫಸ್ಟ್ ವಾಶ್ ಮಾಡಿರುವ ನೀರನ್ನು ಚೆಲ್ಬಿಟ್ಟು ಅಗೇನ್ ನಾನು ಇನ್ನೂ ಸ್ವಲ್ಪ ನೀರಾಕಿ ನೆನೆಯೋಕ್ಕಿಟ್ಟಿದ್ದೀನಿ ಇಲ್ಲಿ. ಸೊ ಏನಕ್ಕೆ ಈ ಸ್ಪ್ರೇ ಅಕ್ಕಿ ನೀರು ಯಾಕೆ ಅಂದರೆ ತುಂಬ ವೈರಲ್ ಆಗ್ತಿದೆ. Rice face mask, rice face cream, ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ರೈಸ್ ಇಂಗ್ರೀಡಿಯೆಂಟ್ಸಿಂದ ಯಾ ಇದು ವರ್ಕ್ ಆಗುತ್ತೆ. ಫೇಸ್ ಕ್ರೀಮ್ ಮಾಸ್ಕಿಂದ ನಿಜವಾಗ್ಲೂ ಲೈಟಾಗಿ ಸ್ಕಿನ್ನು ಬ್ರೈಟ್ ಆಗೋಕ್ಕೆ ಶುರು ಆಗುತ್ತೆ. ಆ್ಯಂಡ್ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ಅಷ್ಟೆ. ಸೊ ನಾನಿಲ್ಲಿ ರೈಸ್ ವಾಟರ್ ಸ್ಪ್ರೇ ಬಗ್ಗೆ ಹೇಳ್ತಾ ಇರೋದ್ರಿಂದ ಇದ್ರ ಯೂಸ್ ಬಗ್ಗೆ ಏನು ಅಂದರೆ ಇದು ಗ್ಲಾಸ್ ಸ್ಕಿನ್ ಬರುತ್ತೆ ಆ್ಯಂಡ್ ಫೇಸ್ ಕೂಡ ಶೈನ್ ಆಗ್ತಾ ಬರುತ್ತೆ. ಆ್ಯಂಡ್ ಅಪ್ಲೈ ಮಾಡಿದಾಗ ನೋಡೋರ್ಗೂ ಕೂಡ ಶೈನ್ ಕಾಣಿಸುತ್ತೆ. ಓಕೆ, ಆಫ್ಟರ್ ಫೋರ್ ಅವರ್ ನಾನು ಏನು ನೀರಲ್ಲಿ ನೆನೆಯೋಕ್ಕೆ ಬಿಟ್ಟಿದ್ನೆಲ್ಲ, ಸೊ ಅದೇ ರೈಸ್ ವಾಟರ್ನ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಆಲೋವೆರಾ ಜೆಲ್ ಆ್ಯಂಡ್ ಒಂದು ಎರಡು ಮೂರು ಡ್ರಾಪ್ಸ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಇತ್ತು ಅಂದರೆ ಅದು ಕೂಡ ಸೇರಿಸ್ಕೊಳ್ಳಿ. ಸೊ ಫೈನಲಿ ಎಲ್ಲ ಹಾಕಿ ಶೇಕ್ ಮಾಡಿದರೆ magic spray ready. One week ಆಗುವಷ್ಟು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡಿ ಆ್ಯಂಡ್ ಗುಡ್ ರಿಸಲ್ಟ್ಗೋಸ್ಕರ ಅಟ್ಲೀಸ್ಟ್ ಕಂಟಿನ್ಯೂಸ್ ಆಗಿ ನೀವು ಯೂಸ್ ಮಾಡ್ತಾ ಬನ್ನಿ. ಆ್ಯಂಡ್ ನಾನು ಯೂಸ್ ಮಾಡೋದು ಕೂಡ ತೋರಿಸ್ತೀನಿ. ಜಸ್ಟ್ ಸ್ನಾನ ಮಾಡಿ ಮುಖಕ್ಕೆ ಏನೂ ಅಪ್ಲೈ ಮಾಡಿಲ್ಲ ನಾನಿಲ್ಲಿ. ಈ ಒಂದು ಸ್ಪ್ರೇನ ನಾನು ಫಸ್ಟು ಅಪ್ಲೈ ಮಾಡಿಕೊಂಡು ಕಂಪ್ಲೀಟಾಗಿ ಅಬ್ಸರ್ವ್ ಆಗೋಕ್ಕೆ ಬಿಡ್ತೀನಿ.
ನೆಕ್ಸ್ಟು ಇಲ್ಲಿಂದ ನನ್ನ ಸಿಂಪಲ್ ಮೇಕಪ್ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಆ್ಯಕ್ಚುಲಿ ನನಗೆ ಮೇಕಪ್ ವಿಡಿಯೋ ಬಗ್ಗೆಯೂ ಕಮೆಂಟ್ಸ್ ಬಂದಿತ್ತು, ಹಾಗಾಗಿ ಒಂದು ಕ್ಲಿಪ್. ನಾನು ಯಾವುದೇ ರೀತಿ ಫೌಂಡೇಶನ್ ಆಗಲಿ, ಕಾಸ್ಟ್ಲಿ ಐಟಮ್ಸ್ ಆಗಲಿ ಅಥವಾ ಕಾಸ್ಟ್ಲಿ ಆದ ಮೇಕಪ್ ಕಿಟ್ಸ್ ಆಗಲಿ ನಾನು ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಕ್ರೀಮು, ಕಾಜಲ್ಲು, ಲಿಪ್ಸ್ಟಿಕ್ಕು ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಸ್ಕಿನ್ ಕೇರ್ ಬಗ್ಗೆ ತುಂಬ ಹೋಮ್ ರೆಮಿಡೀಸ್ ಟಿಪ್ಸ್ಗಳಿವೆ, ಅದು ಕೂಡ ಮುಂದೆ ಹೋಗ್ತಾ ಹೋಗ್ತಾ ಬೇರೆ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಈ ರೈಸ್ ಸ್ಪ್ರೇ ಬಗ್ಗೆ ಹೇಳೋದಾದರೆ, ಈ ರೈಸ್ ಸ್ಪ್ರೇನ ನೀವು ಮನೇಲಿದ್ದಾಗ four or three times use ಮಾಡ್ತಾಯಿರಿ. ಯಾಕಂದರೆ ಇದು ನಾವು ಸ್ಪ್ರೇ ಮಾಡಿದ ಕೂಡಲೇ ಅದು ಸ್ಕಿನ್ನಿಗೆ ಅಬ್ಸರ್ವ್ ಆಗುತ್ತೆ. ಸೊ ನಾವು ಬಿಟ್ಟು ಬಿಟ್ಟು ಹಚ್ತಾ ಇದ್ದರೆ ಇನ್ನೂ ಸ್ಕಿನ್ನು ತುಂಬ ಮಾಯ್ಶ್ಚರೈಸ್ ಆಗಿ ಗ್ಲೋ ಥರ ಬರ್ತಾ ಇರುತ್ತೆ. ಆ್ಯಂಡ್ ನೈಟ್ ಕೂಡ ಯೂಸ್ ಮಾಡಿ, ಡೇ ಕೂಡ ಯೂಸ್ ಮಾಡಿ. ಈಗ ನಾನು ಮೇಕಪ್ ಮಾಡೋ ಮುಂಚೆ ಸ್ಪ್ರೇ ಮಾಡಿಕೊಂಡೆ ಅಲ್ವಾ, ಆ ರೀತಿ ನೀವು ಕೂಡ ಮಾಡ್ಕೋಬೋದು. ಬಟ್ ಆಯಿಲ್ ಸ್ಕಿನ್ ಇರೋರು ಅಡ್ಜಸ್ಟ್ ಆಯಿತು ಅಂದರೆ ಮೇಕಪ್ಕಿಂತ ಮುಂಚೆ ಹಾಕಿ, ಅವ್ರು ಆಗಿಲ್ಲ ಅಂದರೆ ಮನೇಲಿದ್ದಾಗ ಯೂಸ್ ಮಾಡ್ತಾ ಬನ್ನಿ.
ಫೈನಲಿ ನನ್ನ ಸಿಂಪಲ್ ಮೇಕಪ್ ರೆಡಿ. ಹೇಗಿದೆ? ನನಗೆ ಈ ರೀತಿ ತುಂಬ ಇಷ್ಟ ಆಗುತ್ತೆ. ಮತ್ತು ಇನ್ನೂ ಫೋರ್ ಆರ್ ಫೈವ್ ಟೈಪ್ಸಲ್ಲಿ ಸಿಂಪಲ್ ಮೇಕಪ್ ಮಾಡ್ಬೋದು. ಜಸ್ಟ್ ನಾವು ಕಾಜಲ್ ಅಪ್ಲೈ ಮಾಡಿ ಒಂದು ಸ್ಟಿಕ್ಕರ್ ಇಡೋದ್ರಿಂದನೂ ಅದು ಸಿಂಪಲ್ ಮೇಕಪ್ ಆಗುತ್ತೆ. ಆ್ಯಂಡ್ ಕಾಜಲ್ ಕೂಡ ಅಪ್ಲೈ ಮಾಡೋದು ಬೇಡ. ಯಾವುದೇ ರೀತಿ ಒಂದು ಐಟಮ್ಸ್ ಹಾಕದೆ ಜಸ್ಟ್ ಒಂದು ಮಾಸ್ಕರ, ಒಂದು ಒಂದು ಸಣ್ಣದಾಗಿ ಒಂದು ಚುಕ್ಕಿ, ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕಿ ಕೂಡ ನಾವು ಮೇಕಪ್ ಮಾಡ್ಬೋದು. ಆ್ಯಂಡ್ ಆಯಿಲಿ ಸ್ಕಿನ್ ಬೇಕಂದರೆ ಜಸ್ಟ್ ನಾವು ಗ್ಲಿಟರ್ಸ್ ಇರುತ್ತಲ್ಲ, ಆ ಗ್ಲಿಟರ್ಸ್ನ ಯೂಸ್ ಮಾಡಿ ಕೆನ್ನೆಗೆ ಮತ್ತು ಚೀಕ್ಸಿಗೆ ಆ್ಯಂಡ್ ನೋಸಲ್ಲಿ ಸ್ವಲ್ಪ ಸ್ವಲ್ಪ ನಾವು ಶೈನ್ ಥರ ಬರೋ ಹಾಗೂ ಮೇಕಪ್ ಮಾಡ್ಬೋದು. ಆ್ಯಕ್ಚುಲಿ ಗ್ರ್ಯಾಂಡ್ ಓವರ್ ಮೇಕಪ್ಕಿಂತ ಸಿಂಪಲ್ ಮೇಕಪ್ಪೇ ತುಂಬ ಕ್ಯೂಟಾಗಿ ಆ್ಯಂಡ್ ಮುದ್ದಾಗಿ ಕಾಣ್ತೀವಿ ನಾವು. ಈಗ ಒಂದು ಸಣ್ಣದಾಗಿ ಬ್ರೇಕು, ಏನಂದರೆ ಅದು ಸ್ನ್ಯಾಕ್ ಟೈಮ್. ನಮ್ಮ ಗಿಡದಲ್ಲೇ ಫ್ರೆಶ್ ಆಗಿ ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಪಪಾಯ ಆರ್ ಪರಂಗಿ ಹಣ್ಣು. ಸೊ ಇದು ಫಸ್ಟ್ ಹಣ್ಣು ಅಂತೂ ಟೇಸ್ಟ್ ಅಂತೂ ಸೂಪರು, ನೋಡೋದಕ್ಕೆ ಕಲರ್ ಅಂತೂ ಸೂಪರ್ ಡೂಪರ್ ಆಗಿತ್ತು. ಆ್ಯಕ್ಚುಲಿ ಪಪಾಯನ ವೀಕ್ಲಿ ಒಂದ್ಸಲಿ ಆದರೂ ನಾವು ಕನ್ಸ್ಯೂಮ್ ಮಾಡಬೇಕು, ಯಾಕಂದರೆ ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರುತ್ತೆ. ಸೊ ನೀರಿನ ಅಂಶ ಇದ್ದರೆ ನಮ್ಮ ಬಾಡಿನ ಯಾವಾಗಲೂ ಹೈಡ್ರೇಟ್ ಆಗಿಡುತ್ತೆ. ಸೊ ಹೈಡ್ರೇಟ್ ಆಗಿ ನಾವು ಯಾವಾಗಲೂ ತೇವಾಂಶವಾಗಿ ನಾವು ಬಾಡಿನ ಹೈಡ್ರೇಟ್ ಆಗಿ ಕಾಪಾಡ್ಕೋಬೋದು. ಆ್ಯಂಡ್ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬ ಯೂಸ್ಫುಲ್ಲು. ಆ್ಯಂಡ್ ಇನ್ನೊಂದು ಏನಂದರೆ ಇದು ಫೇಸ್ ಮಾಸ್ಕ್ ಆಗಿಯೂ ನಾವು ಫೇಸ್ ಕ್ರೀಮ್ ಆಗಿಯೂ ಕೂಡ ಪಪಾಯ ಹಣ್ಣನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫೇಸ್ ಮಾಸ್ಕ್ ತೋರಿಸ್ತೀನಿ. ಸೊ ಅದ್ರ ಜೊತೆಗೆ ಇದು ಕಣ್ಣಿನ ಆರೋಗ್ಯಕ್ಕೆ ಮತ್ತು ಡೈಜೆಷನ್ ಸಿಸ್ಟಮ್ಗೂ ಕೂಡ ತುಂಬ useful. Totally overall package skin hair ಹೆಲ್ತ್ಗೆ. So ಹಾಗಾಗಿ ಪಪಾಯ ಹಣ್ಣ ಹಣ್ಣನ್ನು ಜಾಸ್ತಿ ತಗೊಳ್ಳಿ. ಓಕೆ, ವಿಡಿಯೋ ಲಾಸ್ಟಲ್ಲಿ ಹೇರ್ ಕೇರ್ ಟಿಪ್ಸು ನೋಡಿ. ನಾನೀಗ ಹೇರ್ ವಾಶ್ ಆದಮೇಲೆ ಆ್ಯಂಡ್ ಹೇರ್ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಫಸ್ಟ್ ಕೈಯಿಂದ ನಾನು ಸಿಕ್ ಬಿಡಿಸ್ಕೋತೀನಿ. ಹಾಗೂ ಸಿಕ್ ಕಂಟ್ರೋಲ್ ಆಗಿಲ್ಲ ಅಂದರೆ ಯಾವುದಾದ್ರು ಒಂದು ಒಳ್ಳೆ ಕಂಪ್ನಿದು ಸಿರಮ್ ಯೂಸ್ ಮಾಡಿ. ನಾನು ಕೂಡ ಇಲ್ಲಿ ಸಿರಮ್ ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ನನಗೆ ನಿಜವಾಗ್ಲೂ ಸಿಕ್ಕು ಕಡಿಮೆ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸ್ಪ್ಲಿಟ್ ಹೇರ್ಸ್ ಇರುತ್ತಲ್ಲ, ಅದು ಆಗೋದನ್ನು ತಡೆಯುತ್ತೆ. ಏನು ಸ್ಪ್ಲಿಟ್ ಹೇರ್ಸ್ ಅಂದರೆ ಅಂದರೆ ಕೂದಲು ಒಡೆಯುತ್ತೆ ಅಲ್ವಾ, ಅಂದರೆ ಬ್ರೇಕೇಜ್ ಆಗ್ತಾ ಇರುತ್ತಲ್ಲ, ಇದು ತುದಿಯಲ್ಲಿ ಆಗಲಿ ಅಥವಾ ಮಧ್ಯ ಮಧ್ಯದಲ್ಲಿ ಆಗಲಿ, ಅದು ಕೂಡ ಇದು ಕಂಟ್ರೋಲ್ ಆಗುತ್ತೆ. ಇದನ್ನು ಹಚ್ಚೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ ಆ್ಯಂಡ್ ಆಗೋದನ್ನು ಕೂಡ ತಪ್ಪಿಸುತ್ತೆ. ಮತ್ತು ಕೂದಲಿಗೆ ನರಿಷ್ಮೆಂಟಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಟೋಟಲಾಗಿ ತಲೆಗೆ ಅಥವಾ ಸ್ಕ್ಯಾಲ್ಪಿಗೆ ಹಚ್ಚೋಕ್ಕೆ ಹೋಗ್ಬೇಡಿ, ಜಸ್ಟ್ ಓವರಾಲ್ ಕೂದಲು ಏನಿರುತ್ತೆ ಅದನ್ನು ಅದಕ್ಕೆ ಮಾತ್ರ ಹಚ್ತಾ ಬನ್ನಿ. Okay, complete video natural and normal ಆಗಿತ್ತು ಅಂತ ಅಂದ್ಕೊತೀನಿ. ಸೊ ನನಗೆ ಬಂದಿರೋ ಕಾಮೆಂಟ್ಸ್ಗಾಗಿ ನಾನು skin care, hair care and vlog mix ಮಾಡಿ ಪೋಸ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇಲ್ಲಾಂದರೆ it's okay dislike ಮಾಡಿ. ಆ್ಯಂಡ್ ಒಂದು ಟ್ಯಾಪಿಂದ ನೀವು ಸಬ್ಸ್ಕ್ರೈಬ್ ಆಗ್ಬೋದು ನೋಡಿ, ನಿಮ್ಮ ಪ್ರೀತಿನ ನಮಗೂ ಕೊಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಹೊಸ ಟಾಪಿಕ್ ಜೊತೆ ಸಿಗೋಣ. Take care and thank you so much.